ವಿಕಾಸವೇ ಜೀವನ, ಸಂಕೋಚವೇ ಮರಣ. ಪ್ರೀತಿಯಿಂದ ಹೃದಯ ವಿಕಾಸವಾಗುವುದು, ಸ್ವಾರ್ಥದಿಂದ ಸಂಕೋಚವಾಗುವುದು. ಪ್ರೀತಿಯೊಂದೇ ಜೀವನದ ನಿಯಮ. ಯಾರು ಪ್ರೀತಿಸುತ್ತಾರೋ ಅವರು ಬಾಳುತ್ತಾರೆ, ಯಾರು ಸ್ವಾರ್ಥಿಗಳೋ ಅವರು ಮಡಿಯುತ್ತಾರೆ. ಆದ ಕಾರಣ ನೀವು ಬದುಕುವುದಕ್ಕಾಗಿ ಹೇಗೆ ಉಸಿರಾಡುತ್ತೀರೋ ಹಾಗೆಯೇ ಪ್ರೀತಿಸುವುದಕ್ಕಾಗಿಯೇ ಪ್ರೀತಿಸಬೇಕು. ನೀನು ನಿಷ್ಕಪಟಿಯೇ? ಸಾಯುವವರೆಗೂ ಸ್ವಾರ್ಥರಹಿತನಾಗಿರುವೆಯಾ? ಪ್ರೀತಿಸುವೆಯಾ? ಹಾಗಿದ್ದರೆ ಭಯಪಡಬೇಡ, ಮೃತ್ಯುವಿಗೂ ಅಂಜಬೇಡ. ಅಚಲವಾದ ಪ್ರೇಮ, ಸಂಪೂರ್ಣ ನಿಸ್ವಾರ್ಥ ಇವುಗಳೇ ಎಲ್ಲವನ್ನೂ ಜಯಿಸುವುದು. ವೇದಾಂತಿಗಳಾದ ನಾವು ಪ್ರತಿಯೊಂದು ಕಷ್ಟದಲ್ಲಿಯೂ ನಾನು ಏಕೆ ಇದನ್ನು ಕಷ್ಟ ಎಂದು ನೋಡುತ್ತೇನೆ, ಪ್ರೇಮದಿಂದ ಏತಕ್ಕೆ ಇದನ್ನು ಜಯಿಸಕೂಡದು ಎಂದು ನಮಗೆ ನಾವೇ ಕೇಳಿಕೊಳ್ಳಬೇಕು. ಬಲ, ದಯೆ ಇವೆರಡೇ ಜನರ ನಡತೆಗೆ ಪ್ರೇರಕಗಳಾಗಿರುವುವು. ಬಲ ಪ್ರಯೋಗ ಯಾವಾಗಲೂ ಸ್ವಾರ್ಥ ಪ್ರಯೋಗ. ಗಂಡಸರು ಹೆಂಗಸರು ಎಲ್ಲರೂ ತಮಗಿರಬಹುದಾದ ಬಲ, ಅಧಿಕಾರ ಇವುಗಳ ಮೂಲಕ ಸ್ವಾರ್ಥಸಿದ್ಧಿಗಾಗಿ ಪರಮ ಪ್ರಯತ್ನ ಮಾಡುತ್ತಿರುವರು. ದಯೆಯೇ ಸ್ವರ್ಗ. ಒಳ್ಳೆಯವರಾಗಲು ನಾವೆಲ್ಲರೂ ದಯಾಶೀಲರಾಗಬೇಕು. ನ್ಯಾಯ, ಹಕ್ಕುಗಳು ಕೂಡ ದಯೆಯ ತಳಹದಿಯ ಮೇಲೆಯೇ ನಿಲ್ಲಬೇಕು. ನೀವು ನಿಮ್ಮನ್ನು ಪ್ರತ್ಯೇಕಿಸಿಕೊಂಡೊಡನೆಯೇ ಪ್ರತಿಯೊಂದು ನಿಮಗೆ ವ್ಯಥೆಯನ್ನು ಕೊಡುವುದು. ನೀವು ವಿಕಾಸವಾಗಿ ಇತರರಿಗೆ ಅನುಕಂಪವನ್ನು ತೋರಿದೊಡನೆಯೇ ನಿಮಗೆ ಸಹಾಯ ಬರುವುದು. ಈ ಪ್ರಪಂಚದಲ್ಲಿ ಸ್ವಾರ್ಥಿಯೇ ಬಹಳ ದುಃಖಿ. ಯಾರು ಅತ್ಯಂತ ಸುಖಿಯೋ ಅವನಿಗೆ ಸ್ವಾರ್ಥವೆಂಬುದಿಲ್ಲ. ವೇದಾಂತವು ವೈಯಕ್ತಿಕತೆ ಮತ್ತು ನೀತಿ ಇವೆರಡನ್ನು ಹೇಗೆ ವಿವರಿಸುವುದು? ನಿಜವಾದ ವ್ಯಕ್ತಿತ್ವವೇ ಬ್ರಹ್ಮ. ಈಗಿರುವ ವ್ಯಕ್ತೀಕರಣವು ಮಾಯೆಯ ಮೂಲಕ ಆಗಿದೆ. ಇದು ಕೇವಲ ತೋರಿಕೆ. ನಿಜವಾಗಿ ಇದು ಬ್ರಹ್ಮವೇ ಆಗಿದೆ. ನಿಜವಾಗಿ ಇರುವುದೊಂದು, ಆದರೆ ಮಾಯೆಯಲ್ಲಿ ಅದು ಅನೇಕವಾದಂತೆ ಕಾಣುತ್ತಿದೆ. ವೈವಿಧ್ಯ ಇರುವುದು ಮಾಯೆಯಲ್ಲಿ. ಈ ಮಾಯೆಯಲ್ಲಿದ್ದರೂ ಅದು ಆ ಏಕಮೇವಾದ್ವಿತೀಯಕ್ಕೆ ಹಿಂತಿರುಗುವುದಕ್ಕೆ ಪ್ರಯತ್ನಿಸುತ್ತಿದೆ. ಪ್ರತಿಯೊಂದು ದೇಶದ ನೀತಿ ಮತ್ತು ಧರ್ಮ ಇದನ್ನು ವಿವರಿಸುತ್ತದೆ. ಏಕೆಂದರೆ ಅದು ಆತ್ಮನ ನಿಜವಾದ ಅವಶ್ಯಕತೆಯಾಗಿದೆ. ಅದು ತನ್ನ ಐಕ್ಯತೆಯನ್ನು ಅರಸುತ್ತಿದೆ. ಆ ಐಕ್ಯತೆಯನ್ನು ಪಡೆಯುವ ಹೋರಾಟವನ್ನೇ ನಾವು ನೀತಿ ಎನ್ನುವುದು. ಆದ ಕಾರಣವೇ ನಾವು ಯಾವಾಗಲೂ ಇದನ್ನು ಅಭ್ಯಾಸ ಮಾಡಬೇಕು. ಯಾವಾಗ ನೀನು ನಿನ್ನ ಬಗ್ಗೆಯೇ ವಿಚಾರ ಮಾಡುವೆಯೋ ಅಲ್ಲಿಯವರೆಗೂ ನೀನು ಚಂಚಲನಾಗುವುದೇ ಖಂಡಿತ. ಅನಂತ ಪ್ರೇಮ ಎಂತಹ ಸನ್ನಿವೇಶದಲ್ಲಿಯೂ ಉದ್ವೇಗಗೊಳ್ಳದ ಸಮತ್ವ, ದ್ವೇಷಾಸೂಯೆಗಳಿಂದ ಸಂಪೂರ್ಣ ಪಾರಾಗಿರುವುದು. ಇವೇ ಜನರ ಮೇಲೆ ಪರಿಣಾಮವನ್ನು ಉಂಟುಮಾಡುವುದು, ಮತ್ತಾವುದೂ ಅಲ್ಲ. ಇದೊಂದೇ ಜನರ ಮನಸ್ಸನ್ನು ಮುಟ್ಟುವುದು. ಅಹಂಕಾರದ ಭಾವನೆಯಿಲ್ಲದೆ ಇರುವಾಗಲೇ ನಾವು ಅತ್ಯಂತ ಶ್ರೇಷ್ಠ ಕೆಲಸವನ್ನು ಮಾಡುವೆವು, ನಮ್ಮ ಅತ್ಯಂತ ಶ್ರೇಷ್ಠ ಪ್ರಭಾವವನ್ನು ಬೀರುವೆವು. ಎಲ್ಲ ಮಹಾಪುರುಷರಿಗೂ ಇದು ಗೊತ್ತು. ಲೀಲಾನಾಟಕ ಸೂತ್ರಧಾರನ ಪ್ರಭಾವಕ್ಕೆ ನಮ್ಮ ಹೃದಯವನ್ನು ತೆರೆಯೋಣ. ಅವನೇ ಕೆಲಸ ಮಾಡಲಿ, ನಾವೇ ಏನನ್ನೂ ಮಾಡಬೇಕಾಗಿಲ್ಲ.
ಇತರರಿಗೆ ಒಳ್ಳೆಯದು ಮಾಡುವುದು, ನಿಸ್ವಾರ್ಥರಾಗಿರುವುದು ಇವೇ ನೀತಿಯ ಸಾರವೆಂದು ಎಲ್ಲ ಮತಗಳು ಸಾರುತ್ತವೆ. ನಿಸ್ವಾರ್ಥಿಯಾಗಿರು. ನಾನು ಏಕೆ ನಿಸ್ವಾರ್ಥಿಯಾಗಿರಬೇಕು? ಯಾವುದೋ ದೇವರು ಹಾಗೆ ಹೇಳಿದನೆಂತಲೇ ಹಾಗೆ ಹೇಳುವವನ ಗೋಜಿಗೆ ನಾನು ಬರುವುದಿಲ್ಲ. ಯಾವುದೋ ಧರ್ಮಗ್ರಂಥವು ವಿಧಿಸಿದೆಯೆಂತಲೇ ವಿಧಿಸಲಿ, ನನಗೇನು, ನನಗೂ ಅದಕ್ಕೂ ಸಂಬಂಧವಿಲ್ಲ. ಅವನವನು ಅವನವನಿಗೆ ಹಿಂದೆ ಬಿದ್ದವನು ಮಣ್ಣು ಮುಕ್ಕಲಿ. ಹೀಗೆಂಬುದೇ ಈ ಪ್ರಪಂಚದಲ್ಲಿ ಅನೇಕರ ನೀತಿಯಾಗಿದೆ. ನಾನೇಕೆ ನೀತಿವಂತನಾಗಿರಬೇಕು? ಕಾರಣವೇನು? ಭಗವದ್ಗೀತೆಯಲ್ಲಿ ಹೇಳಿರುವ ತತ್ವವನ್ನು ತಿಳಿದ ಹೊರತು ನಮಗೆ ಸರಿಯಾದ ವಿವರಣೆ ದೊರಕುವುದಿಲ್ಲ. ಗೀತೆಯು ಹೇಳುತ್ತದೆ, ಎಲ್ಲರನ್ನೂ ತನ್ನಲ್ಲಿಯೂ ತನ್ನನ್ನು ಎಲ್ಲರಲ್ಲಿಯೂ ಕಾಣುವುದರಿಂದ ಯಾವಾತನು ಸರ್ವಭೂತಗಳಲ್ಲಿಯೂ ಈಶ್ವರನನ್ನೇ ದರ್ಶಿಸುತ್ತಾನೆಯೋ ಅಂತಹ ಮುನಿಯು ಆತ್ಮದಿಂದ ಆತ್ಮನನ್ನು ಕೊಲ್ಲುವುದಿಲ್ಲ. ನೀನು ಇತರರಿಗೆ ಕೊಟ್ಟ ಪೀಡನೆಯು ನಿನ್ನನ್ನೇ ಪೀಡಿಸುತ್ತದೆ ಎಂಬುದು ಅದ್ವೈತದಿಂದ ಗೊತ್ತಾಗುತ್ತದೆ. ಏಕೆಂದರೆ ಎಲ್ಲವೂ ನೀನೇ. ನಿನಗೆ ತಿಳಿದಿರಲಿ ತಿಳಿಯದಿರಲಿ, ಎಲ್ಲ ಕೈಗಳಿಂದಲೂ ನೀನು ಕೆಲಸ ಮಾಡುತ್ತೀಯೆ, ಎಲ್ಲ ಕಾಲುಗಳಿಂದಲೂ ನೀನು ನಡೆಸುತ್ತೀಯೋ. ಅರಮನೆಯಲ್ಲಿ ಆನಂದ ಪಡುವ ದೊರೆಯೂ ನೀನೇ, ಬೀದಿಯಲ್ಲಿ ತಿರುಪೆ ಬೇಡಿ ತೊಳಲುವ ತಿರುಕನೂ ನೀನೇ, ಪಂಡಿತನೂ ನೀನೇ, ಪಾಮರನೂ ನೀನೇ, ಬಲಿಷ್ಠನೂ ನೀನೇ, ದುರ್ಬಲನೂ ನೀನೇ. ಇದನ್ನು ತಿಳಿದು ಸಹಾನುಭೂತಿಯಿಂದಿರು. ಆದ ಕಾರಣವೇ ನಾನು ಇತರರನ್ನು ನೋಯಿಸಬಾರದು. ಅದಕ್ಕಾಗಿಯೇ ನಾನು ಹಸಿದು ಸಾಯುವ ಸಮಯದಲ್ಲಿಯೇ ಇತರ ಲಕ್ಷಾಂತರ ಬಾಯಿಗಳು ಊಟ ಮಾಡುತ್ತಿರುತ್ತವೆ. ಅವೆಲ್ಲವೂ ನನ್ನವೇ. ಆದುದರಿಂದ ನಾನು ನನ್ನದು ಎಂಬುದನ್ನು ನಾನು ಗಮನಿಸಬಾರದು. ಏಕೆಂದರೆ ವಿಶ್ವವೆಲ್ಲ ನನ್ನದೇ. ಅದರಲ್ಲಿರುವ ಅಸಂಖ್ಯ ಸುಖಗಳನ್ನು, ಸಮಸ್ತ ಆನಂದವನ್ನು ಒಂದೇ ಸಾರಿಗೆ ನಾನು ಅನುಭವಿಸುತ್ತಿರುತ್ತೇನೆ. ವಿಶ್ವದಲ್ಲಿ ಐಕ್ಯವಾಗುವ ನನ್ನನ್ನಾರು ಕೊಲ್ಲಬಲ್ಲರು? ಇಲ್ಲಿದೆ ಸಕಲ ನೀತಿಯ ಆಧಾರ. ಪ್ರೇಮ ಯಾವಾಗಲೂ ಆನಂದದ ಒಂದು ಆವಿರ್ಭಾವ. ಅಲ್ಲಿ ಸ್ವಲ್ಪ ನೋವು ಕಂಡರೂ ಅದು ಸ್ವಾರ್ಥದಿಂದ, ದೇಹದ ಮೇಲಿನ ವ್ಯಾಮೋಹದಿಂದ ಬಂದುದು. ಅಹಂಕಾರ ಎನ್ನುವುದೇ ನಮ್ಮನ್ನು ವಜ್ರರೇಖೆಯಲ್ಲಿ ಬಂಧಿಸುವುದು. ಪ್ರತಿಯೊಂದನ್ನು ನಮಗೆ ಸಂಬಂಧಿಸಿಕೊಳ್ಳುವೆವು. ನಾನು ಇದು ಮಾಡಿದೆ, ಅದು ಮಾಡಿದೆ ಎಂದು ಹೇಳಿಕೊಳ್ಳುತ್ತಿರುವೆವು. ಈ ಕ್ಷುದ್ರ ಅಹಂಕಾರವನ್ನು ಕಿತ್ತುಒಯ್ಯಿರಿ. ಆಸುರಿ ಅಹಂಕಾರವನ್ನು ಧ್ವಂಸ ಮಾಡಿ. ನಾನಲ್ಲ ನೀನು ಎಂದು ಹೇಳಿ ಅದನ್ನು ಅನುಭವಿಸಿ, ಅದರಂತೆ ಬಾಳಿ. ಈ ಅಹಂಕಾರದಿಂದ ಸೃಷ್ಟಿಸಲ್ಪಟ್ಟ ಜಗತ್ತನ್ನು ತ್ಯಜಿಸುವವರೆಗೆ ನಾವು ಭಗವಂತನ ಸಾನ್ನಿಧ್ಯವನ್ನು ಸೇರಲಾರೆವು. ನಾವು ಎಲ್ಲಿಯವರೆಗೂ ಸ್ವಾರ್ಥಪರರಾಗಿರುವೆವೋ ಅಲ್ಲಿಯವರೆಗೆ ಸತ್ಯ ನಮಗೆ ದೊರಕಲಾರದು. ನಾವು ಪ್ರತಿಯೊಂದನ್ನು ನಮ್ಮ ದೃಷ್ಟಿಯಿಂದ ನೋಡುವೆವು. ವಸ್ತುಗಳು ಹೇಗೆ ಇರುವವೋ ಹಾಗೆಯೇ ಕಾಣಿಸಿಕೊಳ್ಳುವವು. ಅವೇನೂ ನಮ್ಮನ್ನು ವಂಚಿಸುವುದಿಲ್ಲ, ಎಂದಿಗೂ ಇಲ್ಲ. ನಾವೇ ಅದನ್ನು ಮರೆಮಾಡುವುದು. ನಮ್ಮಲ್ಲಿ ಕುಂಚ ಇದೆ. ಒಂದು ವಸ್ತು ಕಣ್ಣೆದುರಿಗೆ ಬರುವುದು. ನಾವು ಅದನ್ನು ಒಪ್ಪುವುದಿಲ್ಲ. ಅನಂತರ ಅದಕ್ಕೆ ಸ್ವಲ್ಪ ಬಣ್ಣ ಹಾಕಿ ನೋಡುವೆವು. ಸತ್ಯವನ್ನು ತಿಳಿಯಬೇಕೆಂಬ ಆಸೆ ನಮಗೆ ಇಲ್ಲ. ನಾವು ಪ್ರತಿಯೊಂದನ್ನು ನಮ್ಮ ದೃಷ್ಟಿಯಿಂದ ಲೇಪನ ಮಾಡುವೆವು. ಎಲ್ಲ ಕರ್ಮಗಳ ಹಿಂದೆಯೂ ಇರುವ ಕ್ರಿಯೋತ್ತೇಜಕ ಶಕ್ತಿಯೇ ಸ್ವಾರ್ಥ. ನಾವೇ ಎಲ್ಲವನ್ನೂ ಮರೆಮಾಡುವೆವು. ನಾವು ರೇಷ್ಮೆ ಹುಳುವಿನಂತೆ. ಅದು ತನ್ನ ದೇಹದಿಂದಲೇ ತಂತುವನ್ನು ತಯಾರು ಮಾಡಿ ಅದರಿಂದ ಗೂಡನ್ನು ಮಾಡಿಕೊಳ್ಳುವುದು. ಅದು ಅನಂತರ ಬಂಧನಕ್ಕೆ ಬೀಳುವುದು. ಅದು ತನ್ನ ಕೆಲಸದಿಂದ ತಾನೇ ಬಂಧನಕ್ಕೆ ಬೀಳುವುದು. ನಾವೆಲ್ಲ ಮಾಡುತ್ತಿರುವುದು ಇದನ್ನೇ. ನನ್ನದು ಎಂದು ಹೇಳಿದೊಡನೆಯೇ ಬಂಧನದ ನೂಲು ಸುತ್ತಿಕೊಳ್ಳುತ್ತದೆ. ನಾನು ನನ್ನದು ಎಂಬುದೇ ಮತ್ತೊಂದು ಸುತ್ತು. ಹೀಗೆ ನನ್ನನ್ನು ಬಿಗಿಯುತ್ತಾ ಹೋಗುವುದು. ನೀವು ಸ್ವಾರ್ಥಶೂನ್ಯರಾಗಿರುವಿರೇನು? ಅದೀಗ ಪ್ರಶ್ನೆ. ನೀವು ಹಾಗಿದ್ದ ಪಕ್ಷದಲ್ಲಿ ಧಾರ್ಮಿಕ ಪುಸ್ತಕವೊಂದನ್ನಾದರೂ ಓದದೆ, ಒಂದು ಮಂದಿರಕ್ಕೋ ಚರ್ಚಿಗೋ ಹೋಗದೆ ಪರಿಪೂರ್ಣರಾಗುತ್ತೀರಿ. ಪಾಶ್ಚಾತ್ಯ ಸಂಸ್ಕೃತಿಯ ದೊಡ್ಡ ಕೊರತೆ ಇದು. ನಿಮಗೆ ಕೇವಲ ಬೌದ್ಧಿಕ ಶಿಕ್ಷಣ ಬೇಕು. ನೀವು ಹೃದಯದ ಕಡೆ ಗಮನವನ್ನೇ ಕೊಡುವುದಿಲ್ಲ. ಇದು ಮಾನವನನ್ನು ಹತ್ತು ಪಾಲು ಹೆಚ್ಚು ಸ್ವಾರ್ಥಿಗಳನ್ನಾಗಿ ಮಾಡಿರುವುದು. ಇದೇ ನಿಮ್ಮ ನಾಶಕ್ಕೆ ಕಾರಣವಾಗುವುದು. ಪ್ರೇಮ, ನಾನಲ್ಲವೆನ್ನುವುದು, ತ್ಯಾಗ ಇವೇ ಪ್ರಪಂಚದಲ್ಲಿರುವ ವಾಸ್ತವಿಕ ಶಕ್ತಿಯೆಂಬುದನ್ನು ಯಾರಾದರೂ ನಿರಾಕರಿಸಬಲ್ಲರೇ? ಧನಾರ್ಜನೆಯೇ ಲಕ್ಷ್ಯವಾಗಿರುವವನು ತುಂಬ ದುಷ್ಟನೆಂದು ಇಡೀ ಪ್ರಪಂಚವೇ ಕರೆಯುತ್ತದೆ ಎಂಬುದು ತಿಳಿದರೆ ಆಗ ಬಹುಶಃ ನಿಮಗೆ ಧನಾರ್ಜನೆಯ ಹೋರಾಟಕ್ಕೆ ನುಗ್ಗಲು ಧೈರ್ಯ ಬರುವುದಿಲ್ಲ. ಆದರೆ ನಿಮ್ಮ ಮನಸ್ಸು ಹಗಲು ಇರುಳು ಧನ ಸಂಪಾದನೆಯ ಕಡೆಗೆ ಓಡುತ್ತಿರುವುದು. ಅದೇನು ಮಿಥ್ಯಾಚಾರ, ಬರಿಯ ಬೂಟಾಟಿಕೆ. ಇದರಿಂದ ಪ್ರಯೋಜನವಾಗುವುದು ಇರದು. ಪ್ರಪಂಚದೊಳಕ್ಕೆ ನುಗ್ಗಿರಿ. ತರುವಾಯ ಕೊಂಚ ಕಾಲವಾದ ನಂತರ ಅದರಲ್ಲಿರುವುದೆಲ್ಲ ವ್ಯಥೆಪಟ್ಟು ಸಹಿಸಿ, ಇಲ್ಲವೇ ಸಂತೋಷಪಟ್ಟು ಅನುಭವಿಸಿ. ಆಮೇಲೆ ವೈರಾಗ್ಯ ಬರುತ್ತದೆ. ಆಗ ಶಾಂತಿ ಪ್ರಾಪ್ತಿ. ಆದುದರಿಂದ ಅಧಿಕಾರ ಮೊದಲಾದವುಗಳಲ್ಲಿ ನಿಮಗೇನೇನು ಆಸೆಯೋ ಅದನ್ನೆಲ್ಲ ತೀರಿಸಿಕೊಳ್ಳಿರಿ. ಆಸೆ ಪೂರೈಸಿದ ನಂತರ ಇವೆಲ್ಲವೂ ಅತಿ ತುಚ್ಛವಾದವುಗಳೆಂಬ ಜ್ಞಾನೋದಯದ ಕಾಲ ಒದಗುವುದು. ಆದರೆ ಈ ಆಸೆಯನ್ನು ತೀರಿಸಿಕೊಳ್ಳದವರೆಗೂ, ಈ ರಜೋಗುಣ ವಿಶಿಷ್ಟವಾದ ವ್ಯವಸಾಯವನ್ನು ದಾಟದವರೆಗೂ ಶಾಂತಿ, ಗಾಂಭೀರ್ಯ, ಆತ್ಮ ಸಮರ್ಪಣೆ ಇವುಗಳಿಂದ ಕೂಡಿದ ಅವಸ್ಥೆಯ ಪ್ರಾಪ್ತಿ ನಿಮಗೆ ಅಸಾಧ್ಯ. ಆಧ್ಯಾತ್ಮಿಕ ಭಾವನೆಗಳು ಎಲ್ಲಿದ್ದರೂ ತ್ಯಾಗವೇ ಅವುಗಳ ಹಿನ್ನೆಲೆಯಾಗಿರುವುದು. ಈ ತ್ಯಾಗಭಾವನೆ ಎಷ್ಟು ಕುಗ್ಗುತ್ತಾ ಹೋದರೆ ಧಾರ್ಮಿಕ ಭಾವನೆ ಅಷ್ಟು ಕಡಿಮೆಯಾಗಿ ಪ್ರಾಪಂಚಿಕ ವಿಷಯಗಳು ಬಂದು ನೆಲೆಸುವುದು ಕಾಣುತ್ತದೆ. ಎಲ್ಲಿ ಬರಿಯ ಪ್ರಾಪಂಚಿಕ ಆಸಕ್ತಿ ಮಾತ್ರ ಇರುವುದೋ ಅಲ್ಲಿ ಈ ಪ್ರಪಂಚದ ವಸ್ತುಗಳಿಗೂ ವ್ಯಕ್ತಿಗಳಿಗೂ ಅಂಟಿಕೊಳ್ಳುವುದು ಬಹಳವಾಗಿರುತ್ತದೆ. ಆ ಆಸಕ್ತಿ ಸಂಪೂರ್ಣವಾಗಿಯೂ ಜಡವಾದುದು. ಎಂದರೆ ದ್ರವ್ಯಕಣ ಸಮುದಾಯಗಳಲ್ಲಿರುವ ಒಂದು ಬಗೆಯ ಪರಸ್ಪರ ಆಕರ್ಷಣದಂಥದು. ಇದು ಎರಡು ದೇಹಗಳ ಪರಸ್ಪರ ಆಕರ್ಷಣೆ ಅಷ್ಟೇ. ಅವು ಸಾಕಾದಷ್ಟು ಸಮೀಪಕ್ಕೆ ಬಾರದಿದ್ದರೆ ವ್ಯಥೆಯುಂಟಾಗುತ್ತದೆ. ಆದರೆ ಯಥಾರ್ಥವಾದ ಪ್ರೇಮವು ಭೌತಿಕ ಆಕರ್ಷಣೆಯ ಮೇಲೆ ಎಂದಿಗೂ ನಿಂತಿರುವುದಿಲ್ಲ. ಯಥಾರ್ಥವಾದ ಪ್ರೇಮವುಳ್ಳವರು ಸಾವಿರಾರು ಮೈಲಿಗಳ ದೂರದಲ್ಲಿದ್ದರೂ ಅವರ ಪ್ರೇಮ ಒಂದೇ ಸಮನಾಗಿರುವುದು. ಹೌದು, ಅಕೃತ್ರಿಮ ಪ್ರೇಮವೊಂದು ಸಾಯದು. ಅದು ಎಂದಿಗೂ ವ್ಯಥೆಗೆ ಕಾರಣವಾಗದು.